ಸರ್ಕಾರ ದಯವಿಟ್ಟು ಜನತಾ ಚಿತ್ರಮಂದಿರ ಅಂತ ಒಂದು ಅನೌನ್ಸ್ ಮಾಡಿದ್ರು, ಅದ್ಯಾಕೆ ನಿಂತೋಯ್ತು? ಈಗೆಲ್ಲ ಬಸ್ ಸ್ಟ್ಯಾಂಡ್ ಸರ್ಕಾರ ಜಾಗಗಳಲ್ಲೆಲ್ಲ 150-200 ಥಿಯೇಟ್ರುಗಳಿಗೂ ಸೀಟ್ ಇರೋದು ಬಂದು ಕೂತ್ಕೊಂಡು ಮಾಡಿದ್ರೆ ಸರ್ಕಾರ ಇದಕ್ಕೆ ದಯವಿಟ್ಟು ಚಿತ್ರಕ್ಕೆ ಭಾಷೆ ಉಳಿತದೆ, ಇನ್ಫ್ರಾಸ್ಟ್ರಕ್ಚರಲ್ಲಿದೆ.
ಮಾಡ್ತೀನಿ ಅಂತ ಹೇಳಿದಾರಲ್ಲ CM.
ಎಷ್ಟನೇ CM ಹೇಳ್ತಾ ಇದ್ದಾರೆ? ಎಷ್ಟನೇ CM ಹೇಳ್ತಾ ಇದ್ದಾರೆ? ಮೊದಲನೇ CM ತಮ್ಮ ರಾಜ್ಯದಲ್ಲಿ ಎಷ್ಟು ಜನ CM ಅಂದ್ರೆ ಎಲ್ಲ ಆಶ್ವಾಸನೆ ಕೊಡ್ತಲೇ ಇದ್ದಾರೆ. ಪಾಪ ತಪ್ಪೇನಿಲ್ಲ ಅವರು. ಚಿತ್ರರಂಗಕ್ಕೆ 500 ಕೋಟಿ ಮೀಸಲಾಗಿದೆ, 180 ಕೋಟಿ 150 ಎಕರೆ ಇಟ್ಟೇ ಹೇಳ್ತಾರೆ ಅಷ್ಟೇ.
ಬರೀ ಆಶ್ವಾಸನೆ.
ಹಾಂ, ಬರೀ ಥಿಯರಿ. ಪ್ರಾಕ್ಟಿಕಲ್ ಯಾವ್ದಾರು ಆಗಿದೆಯಾ? ಪ್ರಾಕ್ಟಿಕಲ್ ಮಾಡಿ ಸ್ವಾಮಿ. ಒಂದು ಇನ್ಸ್ಟಿಟ್ಯೂಟ್ ಬೆಳೆಸಿ, ಇನ್ಫ್ರಾಸ್ಟ್ರಕ್ಚರ್ ಬೆಳೆಸಿ, ಒಂದು ರೇಟಿಂಗ್ ಕಳಿಸಿ, ಒಂದು ಕತೆ ಮಾಡೋಕೆ ಇದು ಮಾಡಿ, ಒಂದು ಇನ್ಫ್ರಾಸ್ಟ್ರಕ್ಚರ್ ಬೆಳೆಸ್ಕೊಡಿ, ಒಂದು ಸ್ಟುಡಿಯೋ ಮಾಡಿ. ಅದು ಬಿಟ್ಬಿಟ್ಟು ಬೆಳೆಸ್ತೀನಿ, ಯಾರು ಬೆಳೆಸಿದ್ದಾರೆ? ನಾನು ಒಂದು 25 ವರ್ಷ ಬಂದ ಮುಖ್ಯಮಂತ್ರಿ, ಎಲ್ಲ ಮುಖ್ಯಮಂತ್ರಿ ಕೊಡ್ತಾರೆ ಪಾಪ ಇಷ್ಟೇ. ಅವ್ರ ಕೆಲಸ ಆ ಟೈಮು ಕೊಟ್ಬಿಟ್ಟು ಹೋಗ್ತಾ ಇರ್ತಾರೆ. ಅವ್ರಿಗೇನು ಬೇಕು ಮಾಡ್ಕೊಡೋದು? ಇನ್ಫ್ರಾಸ್ಟ್ರಕ್ಚರ್ ಯಾವ್ದಾದ್ರು ಚಿತ್ರರಂಗದಲ್ಲಿ ಬೆಳೆಸ್ತೀನಿ ಅಂತ ಹೇಳ್ಬಿಟ್ರೆ ನೀವು ಕೇಳಿದ್ದು ಕೊಡ್ತೀನಿ.
ಅದೇ ಸರ್ಕಾರ ಕೊಡೋದೆಲ್ಲ ಬರೀ ಆಶ್ವಾಸನೆಗಳೇ, ಯಾವುದು ನೆರವೇರಲ್ಲ.
ಹೌದು, ಎಲ್ಲೇ ಇರ್ತಿದೆ? ನನಗೆ ಮಾತ್ರ ಗೊತ್ತಿದೆ, ನಿಮ್ಗೆ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆಯಲ್ಲ, ಜನತೆಗೆ ಗೊತ್ತಿದೆ. ಜನತಾ ಚಿತ್ರಮಂದಿರ ಮಾಡ್ತಿದ್ರು, ಯಾರೋ ಒಂದಷ್ಟು ಜನ ಹೋದ್ರು ಕ್ಲೋಸ್ ಮಾಡಿಬಿಟ್ರು. ಇವತ್ತು ಥಿಯೇಟ್ರುಗಳು ನಶಿಸಿ ಹೋಗ್ತದೆ. ಎಲ್ಲ ಊರು ತಾಲೂಕು ಇಟ್ಕೊಳ್ಸೋದು ಸರ್ಕಾರದಲ್ಲಿ 100 100 100 100 ಜಾಗ ಕೊಡಲಿ, ಜನತಾ ಚಿತ್ರ ಮಾಡ್ಕೋತಾರೆ. ಸಬ್ಸಿಡಿ ಕೊಡ್ತಿದ್ರು, ಯಾವ್ಯಾವುದಕ್ಕೂ ಸಬ್ಸಿಡಿ ಕೊಡ್ತೀರಾ?
ಸಬ್ಸಿಡಿ ನಿಲ್ಲಿಸ್ಬಿಟ್ರೆ ಒಳ್ಳೇದು ಅಂತಾರಲ್ಲ ಬಹಳ ಜನ.
ಅದು ಕೆಲವ್ರು ಹೇಳ್ತಾರೆ ಅವ್ರವ್ರ ಇಷ್ಟ, ಕರೆಕ್ಟು. 300 ಸಿನಿಮಾ ಬರ್ತೈತೆ, 10 ಲಕ್ಷಕ್ಕೂ ಮೊಬೈಲ್ ಇಟ್ಟರೆ ಸಿನಿಮಾ ಮಾಡ್ತಾರೆ ಅಂಥ ಸಿನಿಮಾಗಳ ಕಿತ್ತಾಕಿ.
ಅದಕ್ಕೋಸ್ಕರ ಬಹಳ ಜನ ಬೇರೆ ಕೊಡ್ಬೇಕಾಗಿದೆ ಕಾಸು, ಸಬ್ಸಿಡಿ ತಗೊಳಕ್ ಕಾಸು ಕೊಡ್ಬೇಕಾಗಿದೆ.
ಹಾಂ, ಸಬ್ಸಿಡಿ ತಗೊಳಕ್ಕೆ ಅದರಲ್ಲಿ 3 ಲಕ್ಷ 2 ಲಕ್ಷ. ಅದು ಮಾಹಿತಿ ಐತೆ, ನಮಗಿನ್ನೂ ಕರೆಕ್ಟಾಗಿ ಗೊತ್ತಿಲ್ಲ. ಸಾವಿರ ಜನ ಸಾವಿರ ಹೇಳ್ತಾರೆ, ನಾವು ನೋಡಿಲ್ದರೆ ನಾವು ಸುಳ್ಳು ಯಾಕೆ ಹೇಳಬೇಕು? ಅದು ನಮ್ಗೆ ಗೊತ್ತಿಲ್ಲ. ಇನ್ಫ್ರಾಸ್ಟ್ರಕ್ಚರ್ ಬೆಳೆಸ್ಬೇಕು, ಸರ್ಕಾರ ಇದಕ್ಕೆಲ್ಲ ಮನಸ್ಸು ಮಾಡಬೇಕು. ನಮ್ಮ ಕೈಯಿಂದ ಮನೆಯಿಂದ ದುಡ್ಡು ತರೋಕ್ಕಾಗತ್ತಾ? ಅದರಿಂದ ಇವೆಲ್ಲ ಆಗಲ್ಲ. ಸಿನಿಮಾ ಅನ್ನೋದನ್ನ, ಸಿನಿಮಾ ಇಂಡಸ್ಟ್ರಿನ ಕನ್ನಡ ಭಾಷೆ ನಾಡು ನುಡಿ ಉಳಿಯೋಕೆ ಹೋದರೆ ಸರ್ಕಾರ ಮುಂದಾಗಬೇಕು ಅಂತ ಹೇಳಿ.